ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನೀಲ್ ಕುಮಾರ್, ಬ್ಯಾಚುಲರ್ಸ್ ಅಡುಗೆಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಂದು ವಿಶೇಷವಾದಂತಹ ಒಂದು ಜ್ಯೂಸ್ನ ಮಾಡ್ಕೊಂಡು ಬಂದಿದ್ದೀನಿ. ಇದು pudina juice. ಆರೋಗ್ಯಕ್ಕೆ ತಂಪು ಹಾಗೆ ಒಳ್ಳೆಯದಂತಹ ಅಂಶವನ್ನು ಹೊಂದಿರುವಂತಹ ಈ ಒಂದು ಜ್ಯೂಸನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
ನಾನು ಒಂದು ಜ್ಯೂಸ್ ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಅದಕ್ಕೆ 2 ಗ್ಲಾಸ್ನಷ್ಟು ನೀರನ್ನ ಹಾಕೊಳ್ತೀನಿ. ಅನಂತರ ಇದಕ್ಕೆ ಸಕ್ಕರೆ ಹಾಕೊಳ್ತೀನಿ. ಸಕ್ಕರೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ಹೆಚ್ಚು ಕಡಿಮೆ ನಾನಿಲ್ಲಿ 8ರಿಂದ 9 ಸ್ಪೂನ್ ಸಕ್ಕರೆಯನ್ನ ಹಾಕೊಳ್ತಾ ಇದ್ದೀನಿ. ನಂತರ ಫ್ರೆಂಡ್ಸ್, ನಾನು ಒಂದು ದಪ್ಪ ಇಡಿಯಲ್ಲಿ ಪುದೀನ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ದಪ್ಪ ಗಾತ್ರದ ಒಂದು ನಿಂಬೆಹಣ್ಣನ್ನ ಹಿಂಡ್ಕೊಳ್ತೀನಿ. ನೆನಪಲ್ಲಿರ್ಲಿ, ಈ ನಿಂಬೆಹಣ್ಣನ್ನ ಹಿಂಡ್ಕೋಬೇಕಾದ್ರೆ ಯಾವುದೇ ಕಾರಣಕ್ಕೂ ಬೀಜಗಳು ಇದ್ರೊಳಗಡೆ ಬೀಳಬಾರ್ದು, ಹಾಗೆ ಗಮನ ವಹಿಸಿ. ಫ್ರೆಂಡ್ಸ್, ಈಗ ಇದಕ್ಕೆ ಕ್ಯಾಪ್ ಅನ್ನು ಹಾಕೊಂಡು ರುಬ್ಕೊಂಡು ಬರ್ತೀನಿ. ಈಗ ರುಬ್ಕೊಂಡು ಬಂದಿದ್ದೀನಿ. ಆ ನಂತರ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಐಸ್ ಕ್ಯೂಬ್ಸ್ ಹಾಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಜಾಲರನ್ನ ಇಟ್ಕೊಂಡು ನಾವು ರುಬ್ಬಿರುವಂತಹ ಮಿಶ್ರಣವನ್ನ ಸೋಸ್ಕೊಳ್ಳೋಣ. ಇದೇನಿದೆ ಇದರಲ್ಲಿ ರಸದ ಅಂಶ ಏನಿದೆ ಎಲ್ಲನನ್ನು ಒಳಗಡೆ ಹೋಗೋ ತರ ಈ ರೀತಿಯಲ್ಲಿ ಮಾಡ್ಕೊಳ್ಳೋಣ. ಇದಕ್ಕೆ ಈವನ್ ನೀವು ಎಷ್ಟು ಬೇಕಷ್ಟು ನೀರನ್ನ ಹೆಚ್ಚಿಸ್ಕೊಂಡ್ರೂ ಆಗುತ್ತೆ. ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಏನಂದ್ರೆ ಬೇಸಿಗೆಯಲ್ಲಿ ದೇಹಕ್ಕೆ ತಂಪಾಗಿರುತ್ತೆ, ಹಾಗೆ ಮುಖದಲ್ಲಿ ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ಮುಖದಲ್ಲಿ ಗ್ಲೋನೆಸ್ ಜಾಸ್ತಿ ಆಗುತ್ತೆ, ಮತ್ತೆ ಮುಖದ ಒಂದು ತ್ವಚೆಯ ಒಂದು ಆರೈಕೆಯನ್ನು ಕೂಡ ಇದು ಮಾಡುತ್ತೆ ಅಂತ ಹೇಳ್ಬೋದು. ಇದಕ್ಕೆ ನಾನು 2 ಚಿಟಿಕೆಯಷ್ಟು ಜಲ್ಜೀರಾ ಪೌಡರ್ನ ಹಾಕೊಳ್ತಾ ಇದ್ದೀನಿ. ನೀವು ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ಈ ತರ ಪ್ಯಾಕೆಟ್ ಸಿಗುತ್ತೆ. ಇದನ್ನ ತಗೊಂಡ್ ಬಂದು ನೀವು ಯಾವಾಗ ಬೇಕಾದ್ರೂ ಉಪಯೋಗಿಸ್ಕೋಬಹುದು. ಇದಕ್ಕೆ 2 ಚಿಟಿಕೆಯಷ್ಟು ಉಪ್ಪನ್ನ ಹಾಕೊಳ್ತೀನಿ. ಈಗ ಜ್ಯೂಸ್ ರೆಡಿ ಇದೆ. ಈಗ ಸರ್ವ್ ಮಾಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು 2 ಗ್ಲಾಸ್ನ ಇಟ್ಕೊಂಡಿದ್ದೀನಿ. ಇದು ನಮಗೆ ಸ್ವಲ್ಪ ಮಸಾಲೆ ಟೇಸ್ಟ್ ಇರಲಿ ಅಂತ ಹೇಳಿದ್ರೆ ನೀವು ಇದಕ್ಕೆ ಸ್ವಲ್ಪ ಸೋಡಾ ಮತ್ತೆ ಏನ್ ಜಲ್ಜೀರಾ ಪೌಡರು ಸ್ವಲ್ಪ ಉಪ್ಪನ್ನ ಹಾಕೋಬೇಕಾಗುತ್ತೆ. ನಾನು ಇಲ್ಲಿ ಸ್ವಲ್ಪ ಜಲ್ಜೀರಾ ಪೌಡರ್ನ ಹಾಕೊಳ್ತಾ ಇದ್ದೀನಿ. ನೋಡಿ, ಈಗ ಜಲ್ಜೀರಾ ಪೌಡರ್ ಹಾಕೊಂಡಿದ್ದೀನಿ. ಅನಂತರ ಇದಕ್ಕೆ ಉಪ್ಪನ್ನ ಹಾಕೊಳ್ತೀನಿ. ನಂತರ ಇದಕ್ಕೆ ಅರ್ಧದಷ್ಟು ಸೋಡಾನ ಹಾಕೊಳ್ತೀನಿ. ಅನಂತರ ನಾನು ಮಾಡ್ಕೊಂಡಿಟ್ಕೊಂಡಿರುವಂತಹ ಜ್ಯೂಸ್ ಏನಿದೆ ಇದನ್ನ ಒಂದ್ಸಾರಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕೊಳ್ತೀನಿ. ಇದು ಎಂತಹ ಟೇಸ್ಟ್ ಅನ್ನ ಕೊಡುತ್ತೆ ಅಂದ್ರೆ ಸೂಪರ್ ಟೇಸ್ಟ್ ಇರುತ್ತೆ. ಇದು ನಾರ್ಮಲ್ ಆಗಿ ಹಾಗೆ ಕುಡಿತೀನಿ ಅಂದ್ರೆ ಅದನ್ನು ಕೂಡ ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾಕೊಳ್ಳೋಣ.
ಎರಡೂ ತರಹದ ಜ್ಯೂಸ್ ರೆಡಿ ಇದೆ ನೋಡಿ ಫ್ರೆಂಡ್ಸ್. ಜ್ಯೂಸ್ ರೆಡಿ ಆದ್ಮೇಲೆ ಇದಕ್ಕೆ ನಿಂಬೆಹಣ್ಣನ್ನ ಎರಡು ಸೈಡ್ ಕಟ್ ಮಾಡ್ಕೊಂಡು ಹೀಗೆ ಹಾಕೊಳ್ಳಿ. ನೀವು ಅನ್ಕೋಬಹುದು ಅದ್ರ ಕಹಿ ಇರುತ್ತೆ ಅಂತ. ಇಲ್ಲ ಫ್ರೆಂಡ್ಸ್, ನೀವು ತೊಳೆದು ಹಾಕೊಳ್ಳೋದ್ರಿಂದ ಈ ಒಂದು ಕಹಿ ಅಂಶ ಮತ್ತೆ ಇನ್ನೊಂದೇನಂದ್ರೆ ಈ ಸಿಪ್ಪೆ ಏನಿದೆ, ನಾವು ಸಾಮಾನ್ಯವಾಗಿ ಏನ್ ಅನ್ಕೊಳ್ತೀವಿ ಅಂದ್ರೆ ಈ ಸಿಪ್ಪೆಯಲ್ಲಿ ಕಹಿ ಇರುತ್ತೆ, ನಾವು ಹಿಂಡೋದ್ರಿಂದಾಗಿ ಕಹಿ ಬರುತ್ತೆ. ಸುಮ್ನೆ ಹಾಗೆ ಹಾಕೊಂಡ್ರೆ ಕಹಿ ಇರೋದಿಲ್ಲ. ಸೊ ಹೀಗೆ ಹಾಕೊಂಡು ಇದನ್ನ ಒಂದು ಸಿಪ್ಪು ಟೇಸ್ಟ್ ಮಾಡಿ ನೋಡ್ತೀನಿ. ಅದ್ಭುತವಾಗಿದೆ ಫ್ರೆಂಡ್ಸ್, ಸೂಪರ್ ಆಗಿದೆ, ಸಖತ್ತಾಗಿದೆ. ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ಕುಡೀರಿ, ಹಾಗೆ ನಿಮ್ಮ ಮಕ್ಕಳಿಗೂ ಮಾಡ್ಕೊಡಿ, ಬಂದವ್ರಿಗೂ ಮಾಡ್ಕೊಡಿ. ಒಂದು ಹೊಸ ಡಿಫ್ರೆಂಟ್ ಟೇಸ್ಟ್ ಅನ್ನು ಹೊಂದಿರುವಂತಹ ಈ pudina juice ಏನು ಬೇಸಿಗೆ ಕಾಲದಲ್ಲಿ ದೇಹನ ತಂಪಾಗಿಸುತ್ತೆ. ಹಲವಾರು ಕಾಯಿಲೆಗಳಿಗೆ ಇದು ದಿವ್ಯ ಔಷಧ ಅಂತಾನೂ ಹೇಳ್ಬೋದು. ಮತ್ತೆ ಹಾಗೆ ಇದರ ಒಂದು ಏನು ಮಸಾಲೆ ಅಂಶ ನಮ್ಮ ದೇಹದಲ್ಲಿ ಸೇರೋದ್ರಿಂದಾಗಿ ಸೇರಿದಾಗ ನಾವು ಇದನ್ನ ಕುಡಿಯೋದ್ರಿಂದಾಗಿ ನಮ್ಗೆ ಚೆನ್ನಾಗಿ ಆರೋಗ್ಯ ಕೂಡ ಆಗುತ್ತೆ. ಸೊ ಇವತ್ತು ನಾನು ಮಾಡಿದಂತಹ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಹಿಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ನನ್ನ ಲಾಸ್ಟ್ ವಿಡಿಯೋ ಕಾಮೆಂಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಸ್ನೇಹಿತರೆ, ಮೊದಲನೇ ಒಂದು ಕಾಮೆಂಟನ್ನು ಚಂದನ KC ಅವರು ಕೊಟ್ಟಿದ್ದರೆ, ಮೊದಲನೇ ಉತ್ತರವನ್ನು ಮಹಾಲಕ್ಷ್ಮಿ ಅವರು ಕೊಟ್ಟಿದ್ದಾರೆ. ಯಾರೆಲ್ಲ ನನ್ನ ವಿಡಿಯೋನ ನೋಡಿದ್ದೀರಾ, ಹಾಗೆ ಲೈಕ್ ಮಾಡಿದ್ದೀರಾ, ಹಾಗೆ ಕಾಮೆಂಟ್ನ ಹಾಕಿದ್ದೀರಾ, ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀರಾ, ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಮತ್ತು ಇವತ್ತಿನ ಪ್ರಶ್ನೆ ಏನಪ್ಪ ಅಂದರೆ, ಈ ಜ್ಯೂಸ್ಗೆ ನಾನು ಪುದೀನ ಸೊಪ್ಪನ್ನು ಎಷ್ಟು ಪ್ರಮಾಣದಲ್ಲಿ ಯೂಸ್ ಮಾಡಿದ್ದೀನಿ ಅಂತ ನೀವು ನನಗೆ ಹೇಳಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.